ಹಾಯ್ ಸ್ನೇಹಿತರೆ, ನಾನು ಇಂದು ನಮ್ಮ ಪಕ್ಕದ ಊರಿನಲ್ಲಿರುವ ಗುಳಬಾಳ ಗ್ರಾಮದ ಕೃಷ್ಣಾ ನದಿಯ ತಟದಲ್ಲಿ ಬಂದಿದ್ದೇನೆ. ಈ ಕೃಷ್ಣಾ ನದಿಯ ತಟದಲ್ಲಿಯೇ ಶ್ರೀ ಮಡ್ಡಿ ಬಸವೇಶ್ವರ ದೇವಸ್ಥಾನವಿದ್ದು, ಈ ದೇವಸ್ಥಾನವು ಸುಮಾರು 10ರಿಂದ 15 ವರ್ಷಗಳಿಂದ ಜೀರ್ಣೋದ್ಧಾರವಾದ ಒಂದು ಹೊಸ ಕಟ್ಟಡವನ್ನು ಕೃಷ್ಣಾ ನದಿಯ ತಟದಲ್ಲಿ ನಿರ್ಮಾಣವಾಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಶ್ರೀ ಮಡ್ಡಿ ಬಸವೇಶ್ವರ ಪ್ರಸನ್ನ. ಇಲ್ಲಿ ತೆಂಗಿನಕಾಯಿ ಚಿತ್ರ ಆಗಿರ್ಬೋದು, ಜಗಜ್ಯೋತಿ ವಿಶ್ವಗುರು ಬಸವಣ್ಣವರ ಒಂದು ಫಲಕ ಹಾಗೂ ಒಂದು ಭಾವಚಿತ್ರವಿದೆ. ಇದು ಕೃಷ್ಣಾ ನದಿಯ ತೀರದ ಒಂದು ಪವಿತ್ರ ಕ್ಷೇತ್ರವಾಗಿ ಮಾರ್ಪಟ್ಟಿರುವ ಒಂದು ಅತ್ಯುನ್ನತ ಪವಿತ್ರ ಕ್ಷೇತ್ರವೆನ್ನಬಹುದು. ಈ ಕ್ಷೇತ್ರದಲ್ಲಿ ಅಥವಾ ಈ ದೇವಸ್ಥಾನದಲ್ಲಿ ದಿನಾಲೂ ನಿತ್ಯ ಪೂಜೆ ನಡೆಯುತ್ತದೆ. ನೋಡಿ ಫ್ರೆಂಡ್ಸ್, ಇದು ಕೃಷ್ಣಾ ನದಿಯ ಭೋರ್ಗರೆತ ದೃಶ್ಯ. ಈ ಒಂದು ಸಂದರ್ಭದಲ್ಲಿ ಸೂರ್ಯನು ಅಸ್ತಂಗತವಾಗುವ ದೃಶ್ಯ ಮನಮೋಹಕವಾಗಿದ್ದು, ನೀವು ಯಾವಾಗಲಾದರೂ ಫ್ರೀ ಇದ್ದರೆ ಇಲ್ಲಿ ಬಂದು ನೋಡಿ ಫ್ರೆಂಡ್ಸ್. ಇದು ಒಂದು ಅತ್ಯುತ್ತಮ ಮನಸ್ಸಿಗೆ ಮುದ ನೀಡುವ ಸ್ಥಳವಾಗಿದೆ. ನೀವು ಬನ್ನಿ, ನಿಮ್ಮ ಕುಟುಂಬವನ್ನು ಕರೆದುಕೊಂಡು ಬಂದು ಎಲ್ಲರೂ ಇಲ್ಲಿ ಆಹ್ಲಾದವನ್ನು ಸವಿದು ಧನ್ಯರಾಗಬೇಕಾಗಿ ಕೋರಿಕೊಳ್ಳಿ. Thank you friends, thank you once again.